Hello friends, welcome to my YouTube channel. ಈ ವಿಡಿಯೋ ನೋಡುತ್ತಿರುವಂತಹ ಎಲ್ಲರಿಗೂ ಸುಸ್ವಾಗತ. ತಮಗೊಂದು ಸಿಹಿ ಸುದ್ದಿ, ಇಂಡಿಯನ್ ರೈಲ್ವೆಯಲ್ಲಿ ಹೊಸದಾಗಿ ರಿಕ್ವೈರ್ಮೆಂಟ್ ಬಿಟ್ಟಿದ್ದಾರೆ. RRB ALP recruitment ಅಂದರೆ ಅಸಿಸ್ಟೆಂಟ್ ಲೋಕೋ ಪೈಲಟ್ ಹುದ್ದೆಗೆ ಕರೆದಿದ್ದಾರೆ. ಇದರಲ್ಲಿ ಒಟ್ಟು ಹುದ್ದೆಗಳು ಬಂದು 9970 ಹುದ್ದೆಗಳಿವೆ. ಇದಕ್ಕೆ ಬೇಕಾಗುವಂಥ ವಿದ್ಯಾರ್ಹತೆ, ದಾಖಲೆಗಳು, ಯಾವ ಯಾವ ಝೋನಲ್ಗಳಲ್ಲಿ ಎಷ್ಟು ವೇಕೆನ್ಸಿ ಖಾಲಿ ಇದೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ RRB ALP recruitment vacancy details, ಯಾವ ಯಾವ ಝೋನಲ್ ರೈಲ್ವೆಗಳಲ್ಲಿ ಎಷ್ಟೆಷ್ಟು ವೇಕೆನ್ಸಿಗಳಿವೆ ತಿಳಿಸ್ತಾ ಹೋಗ್ತೀನಿ. ಸೆಂಟ್ರಲ್ ರೈಲ್ವೆಯಲ್ಲಿ 376 ವೇಕೆನ್ಸಿಗಳಿವೆ. ಈಸ್ಟ್ ಸೆಂಟ್ರಲ್ ರೈಲ್ವೆಯಲ್ಲಿ 700 ವೇಕೆನ್ಸಿಗಳಿವೆ. ಈಸ್ಟ್ ಕೋಸ್ಟ್ ರೈಲ್ವೆಯಲ್ಲಿ 1461 ವೇಕೆನ್ಸಿ ಖಾಲಿದೆ. ಈಸ್ಟರ್ನ್ ರೈಲ್ವೆಯಲ್ಲಿ 768 ವೇಕೆನ್ಸಿಗಳಿವೆ. ನಾರ್ತ್ ಈಸ್ಟ್ ಸೆಂಟ್ರಲ್ ರೈಲ್ವೆಯಲ್ಲಿ 508 ವೇಕೆನ್ಸಿಗಳಿವೆ. ನಾರ್ತ್ ಈಸ್ಟರ್ನ್ ರೈಲ್ವೆಯಲ್ಲಿ 100 ವೇಕೆನ್ಸಿಗಳಿವೆ. ನಾರ್ತ್ ಈಸ್ಟ್ ಫ್ರಂಟಿಯರ್ ರೈಲ್ವೆಗಳಲ್ಲಿ 125 ವೇಕೆನ್ಸಿಗಳಿವೆ. ನಾರ್ತನ್ ರೈಲ್ವೆಯಲ್ಲಿ 521 ವೇಕೆನ್ಸಿಗಳಿವೆ. ನಾರ್ತ್ ವೆಸ್ಟರ್ನ್ ರೈಲ್ವೆಯಲ್ಲಿ 679 ವೇಕೆನ್ಸಿಗಳಿವೆ. ಸೌತ್ ಸೆಂಟ್ರಲ್ ರೈಲ್ವೆಯಲ್ಲಿ 989 ವೇಕೆನ್ಸಿಗಳಿವೆ. ಸೌತ್ ಈಸ್ಟ್ ಸೆಂಟ್ರಲ್ ರೈಲ್ವೆಯಲ್ಲಿ 568 ವೇಕೆನ್ಸಿ ಇವೆ. ಅದೇ ರೀತಿ ಸೌತ್ ಈಸ್ಟರ್ನ್ ರೈಲ್ವೆಯಲ್ಲಿ 796 ವೇಕೆನ್ಸಿಗಳಿವೆ. ಸೌತರ್ನ್ ರೈಲ್ವೆಯಲ್ಲಿ 510 ವೇಕೆನ್ಸಿ ಇದೆ. ವೆಸ್ಟ್ ಸೆಂಟ್ರಲ್ ರೈಲ್ವೆಯಲ್ಲಿ 759 ವೇಕೆನ್ಸಿ ಇವೆ. ವೆಸ್ಟರ್ನ್ ರೈಲ್ವೆಯಲ್ಲಿ 885 ವೇಕೆನ್ಸಿ ಇವೆ. ಮೆಟ್ರೋ ರೈಲ್ವೆ ಕೋಲ್ಕತ್ತಾದಲ್ಲಿ 22 ವೇಕೆನ್ಸಿ ಖಾಲಿ ಇವೆ. Next age limit, minimum age ಬಂದು 18 ವರ್ಷ ಆಗಿರಬೇಕು. ಮ್ಯಾಕ್ಸಿಮಮ್ ಏಜ್ 30 ವರ್ಷವರೆಗೆ ಇರಬೇಕು. Next application fees, general, OBC, EWS. EWS ಅಂದರೆ ಎಕನಾಮಿಕಲಿ ವೀಕರ್ ಸೆಕ್ಷನ್, ಇವರೆಲ್ಲರಿಗೆ 500 ರೂಪಾಯಿ ಫೀಸ್ ಇರುತ್ತೆ. SC, ST, ESM ಫೀಮೇಲ್ಸ್ಗಳಿಗೆ 250 ರೂಪಾಯಿ ಫೀಸ್ ಇದೆ. ಇದು ಆನ್ಲೈನ್ ಮುಖಾಂತರನೇ ಪೇ ಮಾಡ್ಕೋಬೋದು. ಫೋನ್ಪೇ ಆಗಲಿ, ನೆಟ್ ಬ್ಯಾಂಕಿಂಗ್ ಆಗಲಿ, ಡೆಬಿಟ್ ಕಾರ್ಡ್ ಆಗಲಿ. ಈಸಿ ಮೆಥಡ್ ಅಂದರೆ ಫೋನ್ಪೇಯಿಂದನೇ ಪೇ ಮಾಡ್ಕೋಬಹುದು. ಅಪ್ಲಿಕೇಶನ್ ಡೇಟ್ 12-4-2025ರಿಂದ 11-5-2025ರವರೆಗೆ ಅವಕಾಶ ಇದೆ. ಅರ್ಜಿಯನ್ನು ಸಲ್ಲಿಸಬಹುದು. ಈ ಅರ್ಜಿಯನ್ನು ಸಲ್ಲಿಸಲು ವಿದ್ಯಾರ್ಹತೆ ಅಂದರೆ ಕ್ವಾಲಿಫಿಕೇಷನ್ ಬಂದು ಎನಿ ಡಿಗ್ರಿ ಗ್ರ್ಯಾಜುಯೇಟ್ ಮುಗಿಸಿರೋರು ಅಪ್ಲಿಕೇಶನ್ ಹಾಕ್ಬೋದು. ಡಿಪ್ಲೊಮಾ ಆಗಿರೋರು ಅಪ್ಲೈ ಮಾಡ್ಬೋದು. ಇಲ್ಲಾಂದರೆ ITI ಮುಗಿಸಿರೋರು ಕೂಡ ಅಪ್ಲೈ ಮಾಡ್ಕೋಬೋದು.
Next, required documents. So degree ಕ್ಯಾಂಡಿಡೇಟ್ಸ್ಗಳಿಗೆ documents ಬಂದು SSLC marks card, PUC marks card, degree marks card, Aadhaar card, caste certificate. Caste certificate main ಬಂದು SC, ST, EWS. EWS ಅಂದರೆ economically weaker section, OBC, NCL, ಈ ಸರ್ಟಿಫಿಕೇಟ್ ಬೇಕಾಗುತ್ತೆ. ಆಮೇಲೆ passport size photo compulsory, white background ಇರಲೇಬೇಕು, signature, bank passbook. Next, diploma ಕ್ಯಾಂಡಿಡೇಟ್ಸ್ಗಳಿಗೆ ಬಂದು SSLC marks card, diploma marks card, Aadhaar card, caste certificate, passport size photo, white background ಇರಲೇಬೇಕು compulsory, signature, bank passbook. Next, ITI ಕ್ಯಾಂಡಿಡೇಟ್ಸ್ಗಳಿಗೆ SSLC marks card, ITI marks card, Aadhaar card, caste certificate, ಆಮೇಲೆ passport size photo, signature, bank passbook, ಇವೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ.